ರಾಜ್ಯದ ಬಿಜೆಪಿಯ 25 ಸಂಸದರು ಕೇಂದ್ರ ಸರ್ಕಾರದಲ್ಲಿ ಎನ್‌ಪಿಎಸ್ ನೌಕರರ ಪರವಾಗಿ ಮಾತನಾಡಬೇಕು. ವೋಟ್ ಫಾರ್ ಒಪಿಎಸ್ ಎಂದು ಲೋಕಸಭಾ ಚುನಾವಣೆ ವೇಳೆ ನೌಕರರು ಪ್ರತಿಭಟನೆ ನಡೆಸಬೇಕು ಎಂದು ಕೆಪಿಸಿಸಿ ವಕ್ತಾರ Aynuru Manjunath ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಲೋಕಸಭೆಯಲ್ಲಿ ಮಸೂದೆ ತಿದ್ದುಪಡಿ ಆಗದಿದ್ರೆ ಸಂಸದರ ವಿರುದ್ಧ ನೌಕರರು ಪ್ರತಿಭಟನೆ ನಡೆಸಬೇಕು ಎಂದರು.
ಅದನ್ನು ವಾಪಸ್ ತೆಗೆದುಕೊಂಡ್ರೆ ಮಾತ್ರ ಸರ್ಕಾರದ ಆರ್ಥಿಕ ಸ್ಥಿತಿಗತಿಗಳ ಮೇಲೆ ಪರಿಣಾಮ ಆಗುವುದಿಲ್ಲ. ಇಲ್ಲದ್ರೆ ಅದು ಅಲ್ಲೇ ಉಳಿದು ಮತ್ತೆ ಹೊಸದಾಗಿ ಇಲ್ಲಿ ಪ್ರಾರಂಭ ಮಾಡೋಕ್ಕೆ ಹೋದಾಗ ಆರ್ಥಿಕ ಬಿಕ್ಕಟ್ಟಿನ, ಆರ್ಥಿಕ ಮುಗ್ಗಟ್ಟಿನ ವಿಚಾರ ಪ್ರಸ್ತಾವ ಆಗುತ್ತೆ. ಸರ್ಕಾರಗಳು ಬಹಳ ಯೋಚನೆಯನ್ನು ಮಾಡ್ತವೆ ಅಥವಾ ಹಿಂದೇಟು ಹಾಕ್ತವೆ ಅಥವಾ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಡೋದಿಲ್ಲ. ಆ ಹಣವನ್ನು ತೆಗೆದುಕೊಳ್ಳತಕ್ಕಂಥದ್ದು ಸೆಂಟ್ರಲ್ ಆ ಏಜೆನ್ಸಿಯಿಂದ ಸುಲಭದ ಮಾತಿಲ್ಲ. ಈಗ ಯಾವ್ಯಾವ ರಾಜ್ಯಗಳಲ್ಲಿ ಅದನ್ನು OPS ರದ್ದು NPS ರದ್ದು ಮಾಡಿ OPS ತಂದಿದ್ದಾರೆ, ಅವರಿಗೆ ಈ ಥರ ಡೆಪಾಸಿಟ್ ಆಗಿರ್ತಕ್ಕಂಥ ಹಣ ಈ ಕ್ಷಣದವರೆಗೆ ವಾಪಸ್ ಬಂದಿಲ್ಲ ಕೇಂದ್ರ ಸರ್ಕಾರದ್ದು. ಕಾರಣ ಅಂತಂದರೆ ಈ ಸ್ಕೀಮನ್ನು ಮಾಡಿ ಸಂಸ್ಥೆಗಳನ್ನೇನು ಹುಟ್ಟಾಕಿದ್ರು, ಇಲ್ಲಿ ಹಣವನ್ನು ವಾಪಸ್ ತೆಗೆಯುವಂಥ ಯಾವುದೇ ಪ್ರಾವಿಷನನ್ನು ಮಾಡಲಾಗಿಲ್ಲ ಪಾರ್ಲಿಮೆಂಟಲ್ಲಿ. ಈ ಮಸೂದೆ ಬಂದಾಗ ಅದು ತಿದ್ದುಪಡಿ ಆಗಬೇಕು. ತಿದ್ದುಪಡಿ ಆಗದೇ ಇದ್ದರೆ ಈ Independent Pensioner Fund Regulatory and Development Authority ಅಂತಲೂ ಕರೀತಾರೆ. Pension Fund Regulatory and Development Authority PFRDA, ಇದಕ್ಕೆ ತಿದ್ದುಪಡಿ ಆಗಬೇಕು ಪಾರ್ಲಿಮೆಂಟಲ್ಲಿ. ಯಾವ ರಾಜ್ಯದ ನೌಕರಗಳು ನ್ಯೂ ಪೆನ್ಷನ್ ಸ್ಕೀಮಿಗೆ ಸೇರೋಕ್ಕೆ ಮುಂದುವರಿಲಿಕ್ಕೆ ಇಷ್ಟಪಡೋದಿಲ್ಲ, ಅದನ್ನು ಆಯಾ ರಾಜ್ಯ ಸರ್ಕಾರಗಳಿಗೆ ಅಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ಮೊತ್ತವನ್ನು, ಅದು ರಾಜ್ಯ ಸರ್ಕಾರದ್ದು ಮತ್ತು ನೌಕರದ್ದು, ವಾಪಸ್ ಕೊಡುವಂಥ ಪ್ರಾವಿಷನನ್ನು ಪಾರ್ಲಿಮೆಂಟಲ್ಲಿ ತಿದ್ದುಪಡಿ ಮಾಡಲೇಬೇಕು. ಮಾಡದೇ ಇದ್ದರೆ ಯಾವುದೇ ರಾಜ್ಯ ಸರ್ಕಾರಗಳು ಸುಲಭವಾಗಿ ಇದನ್ನು ಮಾಡೋದು ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರವೂ ಪ್ರಯತ್ನ ಮಾಡಬೇಕು. ಆದರೆ ದುರಾದೃಷ್ಟ ಅಂದ್ರೆ ಇದುವರೆಗೆ ಒಬ್ಬರೇ ಒಬ್ಬ MP ಇದರ ಬಗ್ಗೆ ಮಾತನಾಡ್ತಿಲ್ಲ, ಸಂಸದರುಗಳು ಪಾರ್ಲಿಮೆಂಟಲ್ಲಿ ಪ್ರಸ್ತಾವ ಮಾಡ್ತಾ ಇಲ್ಲ. ನೌಕರರ ಬಗ್ಗೆ ಅತ್ಯಂತ ನಿಕೃಷ್ಟವಾದಂಥ ನಿರ್ಲಕ್ಷ್ಯ ಧೋರಣೆಯನ್ನು ಈ ಎಂಪಿಗಳು ಹೊಂದಿದ್ದಾರೆ. ನಮ್ಮ ರಾಜ್ಯದ